ಹಿಂದೂರು ಶಿವಲಿಂಗ ಇತ್ತು, ಅದು ಮಸೀದಿ ಕಟ್ಬಿಟ್ಟವ್ರು ಅಂತ ನೀವುಗಳು ಕ್ಲೈಮ್ ಮಾಡ್ತೀರಾ. ನಾವು ಮಾಡಕ್ ಹೋಗಲ್ಲ. ಫಸ್ಟ್ ಆಗಿ ಹೇಳ್ತಾ ಇದ್ದೀನಿ ನಾನು. ನೀವೇನ್ ಮಾಡೋದು? ನಾವು ಬಿಡಲ್ಲ, ನಾವು ಬಿಡಲ್ಲ ರೀ. ನೀವೇನ್ ಮಾಡ್ತೀರಾ?
2000 ಮಸೀದಿ ಕಟ್ಟಿದ್ದೀರಾ, ದೇವಸ್ಥಾನ ಹೊಡೆದು.
ಕೂತ್ಕೊಳ್ರಿ. ನೀವೆಲ್ಲ ರಾಜಕೀಯ ಮಾಡಕ್ಕೆ ಭಾಷಣ ಮಾಡಬೇಡಿ, ಬೈ ಹಾಟ್ ಮಾಡ್ರಿ ಏನಾರು ಮಾಡಂಗಿದ್ರೆ. ಇಷ್ಟೆಲ್ಲ ಮಾತಾಡ್ತೀರಲ್ಲ, ಮುಜರಾದಲ್ಲಿ ಎನ್ಕ್ರೋಚ್ಮೆಂಟ್ ಆಗಿರೋದು ಮಾಹಿತಿ ಇದೆಯಾ? ಅದು ಮುಂಚೆ ಅದು ಬಂದ್ಬಿಟ್ಟಿದೆ, ಅದು ಆ ಸೆಕ್ಯುಲರಿಸಮ್ ಅದು ಹೋಗಲ್ಲ.
ಕಾನ್ಸ್ಟಿಟ್ಯೂಷನ್ ಅಲ್ಲಿ ರಿಸರ್ವೇಶನ್ ತೆಗೆದಾಕಿದೆ
ಅದು ಎಲ್ಲಿ ನೀವು ಯಾರು ಹೋದ್ರು RSS ಆಫೀಸ್ಗೆ ಹೋದ್ರೂ ಹೋಗಲ್ಲ, ಅದು ಬಂದ್ಬಿಟ್ಟಿದೆ.
ಅಲ್ಲ ಅಲ್ಲ ಇಲ್ಲ, ಸ್ವಲ್ಪ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಕಾಂಗ್ರೆಸ್ ಅಲ್ಲಿ ಇಟ್ಕೊಂಡು ಆ ಪದ್ಧತಿ ಬಂದ್ಬಿಟ್ಟಿದೆ, ಎಲ್ಲರಿಗೂ ಬರ್ಬೇಕಿಲ್ಲ. ನಾನು ನಾನು ಓಪನ್ ಆಗಂತೀನಿ ಸರ್.
ಜಮೀರ್, ಜಮೀರ್,
ನಾನು ಮುಸ್ಲಿಂ ಆಗಿರ್ಬೋದು, ಅದಕ್ಕಿಂತ ಮುಂಚೆ ನಾನು ಒಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ಮುಸ್ಲಿಂ ಅಂತೀನಿ. ನಾನು ಮಾತಾಡುವಾಗ ಮಾತಾಡಿ, ನೀವು
ಏ ಕೇಶವ್, ಏ ಕೇಶವ್,
ತಪ್ಪು ತಪ್ಪೆ, ಯಾರು ಮಾಡಿದ್ರು
ಮಾತಾಡುವಾಗ ನಾನು ಮಾತಾಡ್ದ,
ಏ ಕೇಶವ್, ಏನದು?
ನೀವು ಮಾಡಿದ್ರು ತಪ್ಪೆ, ಯಾರು ಮಾಡಿದ್ರು
ಮಾತಾಡುವಾಗ ಮಾತಾಡ್ದ ನಾನು,
ಏ
ತಪ್ಪೆ.
ನೀವು ಮಾತಾಡುವಾಗ ಮಾತಾಡ್ದ ನಾನು.
ಏ ಕೇಶವ್, ಸಭಾನಾಯಕರು ಇವರೇ ಸರೋಜಿನಿ ಸ್ವಾಮಿ, ಒಂದ್
ನಾನು ಈಲ್ಡ್ ಆಗಲ್ಲ, ನಾನು ಈಲ್ಡ್ ಆಗಲ್ಲ, ನಾನು ಈಲ್ಡ್ ಆಗಲ್ಲ. ನಾನು ವಫ್ ಅದಾಲತ್ ಮಾಡೋಕ್ಕೆ ಕಾರಣ ಏನಂದರೆ, ನಾನು ಉಮಾಶ್ರೀ ಅವ್ರು ಮಾತಾಡಿದ್ದಾರೆ, ನಮ್ಮ ಹರಿಪ್ರಸಾದ್ ಸಾಹೇಬ್ರು ಮಾತಾಡಿದ್ದಾರೆ, ನಸೀರ್ ಸಾಹೇಬ್ರು ಮಾತಾಡಿದ್ದಾರೆ, ನಾನು ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಟೋಟಲ್ ವಫ್ ಆಸ್ತಿ ಇರೋದು ಟೋಟಲ್ 1,28,000 ಚಿಲ್ಲರೆ ವಫ್ ಆಸ್ತಿ ಇರೋದು. ಈ ವಫ್ ಆಸ್ತಿ 1,20,000 ಯಾವ ಸರ್ಕಾರ ಕೊಟ್ಟಿಲ್ಲ. ಇದು ಯಾರೋ ದಾನಿಗಳು ದಾನ ಮಾಡಿ. ಭಾಳಷ್ಟು ಜನಗಳ ತಲೆಯಲ್ಲಿ ಏನಿದೆ ಅಂದರೆ, ಈ ವಫ್ ಆಸ್ತಿಯನ್ನು ಸರ್ಕಾರ ಕೊಟ್ಟಿದೆಯಾ ಅಂತ ಭಾಳ ಜನಗಳು ತಲೆಯಲ್ಲಿದೆ. ಈ ವಫ್ ಆಸ್ತಿ 1 ಇಂಚು ನಮ್ಮ ಜಾಗ ವಫ್ ಆಸ್ತಿಯಲ್ಲಿ ಸರ್ಕಾರ ಕೊಟ್ಟಿಲ್ಲ. ಈ ದಾನಿಗಳು ದಾನ ಮಾಡಿರೋದು, ಈ ದಾನಿಗಳು ದಾನ ಮಾಡಿರೋದು ಜಾಗ. ಅದರಲ್ಲಿ ಟೋಟಲ್ 47,000 ಎಕರೆ ಇದರಲ್ಲಿ ಹೋಗ್ತದೆ. ಲ್ಯಾಂಡ್ ಇಮಾಮ್ ಅಬಾಲಿಷನ್ ಲ್ಯಾಂಡಲ್ಲಿ ಹೋಗ್ತದೆ, ಲ್ಯಾಂಡ್ ರಿಫಾರ್ಮಲ್ಲಿ ಹೋಗ್ತದೆ. ಆಮೇಲೆ ಸರ್ಕಾರ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು ಪ್ರೈವೇಟ್ ಪಬ್ಲಿಕ್ ಪರ್ಪಸ್ ಗೊತ್ತಾ ಮಾಡ್ಕೊಂಡು ನಮ್ಮ ತಾವು ಉಳ್ಕೊಳ್ಳೋದು 20,300 ಚಿಲ್ಲರೆ ಎಕರೆ ಉಳ್ಕೊಂಡದೆ. ನಾನು ವಫ್ ಅದಾಲತ್ ಮಾಡೋಕ್ಕೆ ಕಾರಣ ಏನಂದರೆ, ಈ 17,000 ಎಕರೆ ಏನು ಪ್ರೈವೇಟ್ ಎನ್ಕ್ರೋಚ್ಮೆಂಟ್ ಇದೆಯಲ್ಲ, ಪ್ರೈವೇಟ್ ಎನ್ಕ್ರೋಚ್ಮೆಂಟ್ ದಯಮಾಡಿ ಕೇಳಬೇಕಿದು. ಪ್ರೈವೇಟ್ ಎನ್ಕ್ರೋಚ್ಮೆಂಟ್ ಏನು ಮಾಡ್ಕೊಂಡಿದ್ದಾರೆ ಅವ್ರನ್ನ ಬಿಡಿಸಿ ವಫು ವಾಪಸ್ ತೊಗೊಳಕ್ಕೆ ಯಾವ ರೈತರ ಜಾಗ ಇಲ್ಲ, ಯಾವ ದೇವಸ್ಥಾನ ಜಾಗ ತಗೊಳ್ಳೋ ನಮ್ಮ ಹಿನ್ನೆಲೆ ಇಲ್ಲ. ಇದು ಪದ್ಧತಿ. ಈ ನೋಟಿಸ್ ಕೊಡೋದು ಪದ್ಧತಿಗಳು ಇವತ್ತಿಂದ ಅಲ್ಲ ಮನೆ ಸಭಾಪತಿಗಳೇ, ಭಾಳ ವರ್ಷದಿಂದ ಬರ್ಕೊಂಡು ಬರ್ತಾ ಇರೋದು. ಇವತ್ತಿಂದಲ್ಲ, ಸ್ವಾತಂತ್ರ್ಯ ಯಾವಾಗಿಂದ ಬಂತು 1952ಇಂದನೇ ಆ ಪದ್ಧತಿ ಬರ್ತಾ ಇದೆ. ಆವತ್ತಿಂದ ನೋಟಿಸ್ಗಳು ಎಲ್ಲ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರಲ್ಲೂ ಕೊಟ್ಟಿದ್ದಾರೆ, BJP ಸರ್ಕಾರಲ್ಲೂ ಕೊಟ್ಟಿದ್ದಾರೆ, JDS ಸರ್ಕಾರಲ್ಲೂ ಕೊಟ್ಟಿದ್ದಾರೆ. ನಾನು ಸಣ್ಣ ತಮಗೆ ಒಂದು ಮಾಹಿತಿಯನ್ನು ಕೊಡೋಕೆ ಬಯಸ್ತಾ ಇದ್ದೀನಿ. ಈಗ BJP ಸರ್ಕಾರ 2008ರಿಂದ ಹಿಡ್ಕೊಂಡು 2013ವರೆಗೂ BJP ಸರ್ಕಾರ ಇತ್ತು. ಅವರು 1100 ನೋಟಿಸ್ ಕೊಟ್ಟು ಖಾತಾಗಳು ಮಾಡಿದ್ದಾರೆ. ಎಷ್ಟು? 1008ರಿಂದ ಹಿಡ್ಕೊಂಡು 1013ವರೆಗೂ ಖಾತಾಗಳು ಮಾಡಿದ್ದಾರೆ. ಅದಾದಮೇಲೆ 1019ರಿಂದ ಹಿಡ್ಕೊಂಡು 2020ವರೆಗೂ 4566 ನೋಟಿಸ್ಗಳು ಸರ್ವ್ ಮಾಡಿ ಖಾತಾಗಳು ಮಾಡಿದ್ದಾರೆ. ಅದ್ರಲ್ಲಿ ಕಾಂಗ್ರೆಸ್ಸು 2013ರಿಂದ ಹಿಡ್ಕೊಂಡು 2018 ನಾನು ಹೇಳ್ತೀನಿ, 3286 ಖಾತಾಗಳು ಮಾಡಿದ್ದಾರೆ.
ಕಾಂಗ್ರೆಸ್ ಸರ್ಕಾರ. ನಮ್ಮ ಸರ್ಕಾರ ಈ ಮೊನ್ನೆ ಬಂದಾದಮೇಲೆ, ನಾನು ಮಂತ್ರಿ ಆದಮೇಲೆ ವಕ್ಫ್ ಅದಾಲತ್ ಅಂತ ತಾವೇನು ಹೇಳ್ತೀರಲ್ಲ, ಟೋಟಲ್ ನಮ್ಮ ಸರ್ಕಾರ ಬಂದಾದಮೇಲೆ 24-25ರಲ್ಲಿ 767 ನೋಟಿಸ್ ಸರ್ವ್ ಮಾಡಿರೋದು ನಾವು. ಯಾರು ನೋಟಿಸ್ ಸರ್ವ್ ಮಾಡ್ತೀವಿ? ಯಾರು? ನಾನು ನೋಟಿಸ್ ಸರ್ವ್ ಮಾಡೋಕ್ಕಾಗಲ್ಲ, ವಕ್ಫ್ ಬೋರ್ಡ್ ನೋಟಿಸ್ ಸರ್ವ್ ಮಾಡೋಕ್ಕಾಗಲ್ಲ. ನೋಟಿಸ್ ಯಾರು ಸರ್ವ್ ಮಾಡ್ತಾರೆ? ಹಿಂದಿನ ಸರ್ಕಾರದಲ್ಲಿ ನೋಟಿಸ್ ಕೊಟ್ಟಿರ್ತಾರೆ ನೋಡಿ, ನಾನು ಹೇಳ್ದೆ ಇಲ್ಲ, BJP ಸರ್ಕಾರದಲ್ಲಿ 5667 ನೋಟಿಸ್ಗಳು ಕೊಟ್ಟಿದ್ರು. ಕಾಂಗ್ರೆಸ್ ಸರ್ಕಾರದಲ್ಲಿ 3286 ನೋಟಿಸ್ ಕೊಟ್ಟು ಖಾತಾ ಮಾಡಿ ಅಂತ ಹೇಳಿದ್ರಲ್ಲ, ಅದಕ್ಕೆ ರಿವ್ಯೂ ಮಾಡಿ ವಕ್ಫ್ ಅದಾಲತ್ ಏನಕ್ಕೆ ಮಾಡಿದೆ ನಾನು? ಇದಕ್ಕಂತ ಮಾಡಿಬಿಟ್ಟು ನಾನೇನು ಮಾಡಿದೆ, ವಕ್ಫ್ ಅದಾಲತ್ ನಾನು ಮಾಡಿಲ್ಲ, ಇವರು ನಾನು ಮಾಡಿ ವಕ್ಫ್ ಅದಾಲತ್ ಬರೀ ಖಾತಾ ಮಾಡೋಕ್ಕಿಲ್ಲ, ಎನ್ಕ್ರೋಚ್ಮೆಂಟ್ ತೆಗಿಯೋಕ್ಕಿಲ್ಲ. ಸ್ವಲ್ಪ ನಮ್ಮ ಸಮಸ್ಯೆ ಮುತುವಲ್ಲಿಗಳದ್ದು ಸಮಸ್ಯೆ ಇರ್ತದೆ ಮನೆ ಅಧ್ಯಕ್ಷ. ಆ ಹಿನ್ನೆಲೆಯಲ್ಲಿ ವಕ್ಫ್ ಅದಾಲತ್ ಮಾಡಿ ಆಮೇಲೆ ನೆಕ್ಸ್ಟ್ ಡೇ DCಗಳು ಮೀಟಿಂಗ್ ಮಾಡ್ತೀವಿ. ಮೊದಲೇ ಇಲ್ಲಿಂದ ಶುರು ಮಾಡಿದೆ ನಾನು. ಇದು ಶುರು ಆಗಿದೆ ಮೊದಲೇ ಆಗಿ ಬೀದರಿಂದ ಚಾಲನೆ ಕೊಟ್ಟೆ, ಏನು ಗೊಂದಲ ಇಲ್ಲ. ಬೀದರಿಂದ ಧಾರವಾಡಲ್ಲಿ ಮಾಡಿದೆ, ಏನು ಗೊಂದಲ ಇಲ್ಲ. ಹಾವೇರಿಯಲ್ಲಿ ಮಾಡಿದೆ, ಏನು ಗೊಂದಲ ಇಲ್ಲ. ಗದಗಲ್ಲಿ ಮಾಡಿದೆ, ಏನು ಗೊಂದಲ ಇಲ್ಲ. ಗುಲ್ಬರ್ಗಲ್ಲಿ ಮಾಡಿದೆ, ಏನು ಗೊಂದಲ ಇಲ್ಲ. ಆಮೇಲೆ ಯಾದಗಿರಿಯಲ್ಲಿ ಮಾಡಿದೆ, ಏನು ಗೊಂದಲ. ಗೊಂದಲ ಎಲ್ಲಿಂದ ಸೃಷ್ಟಿಯಾಯಿತು? ಬಿಜಾಪುರಿಂದ ಗೊಂದಲ ಸೃಷ್ಟಿ ಮಾಡಿದ್ರು. ಬಿಜಾಪುರಲ್ಲಿ ನಮ್ಮ ವಕ್ಫ್ ಅದಾಲತ್ ಮಾಡುವಾಗ ಯಾರ್ಯಾರು ಬಂದಿದ್ರು? ವಕ್ಫ್ ಅದಾಲತ್ ಮಾಡುವಾಗ 3 ಜನ MLAಗಳು ಬಂದಿದ್ರು. ಅಪ್ಪಾಜಿಗೌಡ ಬಂದಿದ್ದ, ಅಶೋಕ್ ಅವ್ರು ಬಂದಿದ್ರು, ಪಾಟೀಲ್ ಅವ್ರು ಬಂದಿದ್ರು. ಆಮೇಲೆ ನೆಕ್ಸ್ಟ್ ಡೇ ನಾವು DCಗಳು ಮೀಟಿಂಗ್ ಮಾಡಿದ್ವಿ. DCಗಳು ಮೀಟಿಂಗ್ ಮಾಡುವಾಗ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಚೆ ಹೋಗಿದ್ರು, ಅಮೇರಿಕಾ ಫಾರಿನಲ್ಲಿ ಟೂರ್ ಹೋಗಿದ್ರು, ಅವ್ರು ಬರೋಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ನಮ್ಮ ಶಿವಾನಂದ ಪಾಟೀಲ್ ಅವರು, ಹಾವೇರಿ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಅವರು ಆ ಸಭೆದಲ್ಲಿದ್ದರು. ಅವರು ಸಭೆದಲ್ಲಿದ್ದರು ತಾನೆ. ಅದಕ್ಕೆ ನಾವು DCಗಳಿಗೆ ಮೀಟಿಂಗ್ ಮಾಡುವಾಗ ನಾವು local MLA, any party, no party, ಯಾರನ್ನ ಪಾರ್ಟಿ ಇರಲಿ, ಲೋಕಲ್ DC ಅಲ್ಲಿ ಮಾಡುವಾಗ ಎಲ್ಲರಿಗೂ ಆಹ್ವಾನ ಕೊಡ್ತೀವಿ ನಾವು. ಆಹ್ವಾನ ಕೊಡುವಾಗ ಮೊನ್ನೆ ಯತ್ನಾಳ್ ಅವ್ರಿಗೂ ಆಹ್ವಾನ ಕೊಟ್ಟಿದ್ದು ನಾವು. ಯತ್ನಾಳ್ ಅವ್ರು ಬರ್ಬೋದಾಗಿತ್ತು. ಹೌದಪ್ಪ, ಅನಾಹುತ ಆಗ್ಬಿಡ್ತಾ ಇದೆ, ಏನೋ ಆಗ್ಬಿಡ್ತಾ ಇದೆ ಅದಲ್ಲಿ, ಅವತ್ತು ಬರ್ಬೇಕು. ಅದು ರೈತರ ಬಗ್ಗೆ ಕಾಳಜಿ ಇದ್ದು ನಾವು ಅನಾಹುತ ಮಾಡೋಕೆ ಹೊಟ್ಟಿದ್ರೆ ಅಲ್ಲಿ ಮೀಟಿಂಗ್ ಬರಬೇಕಾಗಿತ್ತು, ಅಲ್ಲೇ ಅಡ್ಡಪಡಿಸ್ಬೋದಾಗಿತ್ತು. ಇದೇನೋ ತಪ್ಪು ನಡೀತಾ ಇದೆ, ನೀವು ಮಾಡ್ತಾರ ಸರಿ ಇಲ್ಲ ಅಂತ ಅಡ್ಡಪಡಿಸ್ಬೇಕಾಗಿತ್ತು. ಇದು ಯಾವಾಗ ಮಾಡ್ತಾರೆ? ನಾವು DCಗಳು ಮೀಟಿಂಗ್ ಆಗಿ 3 ದಿನ ಆದಮೇಲೆ ಒಂದು ಪ್ರತಿಭಟನೆ ಮಾಡ್ತಾರೆ. ಏನಂತ? ಈ ರೈತರ ಆಸ್ತಿ ಎಲ್ಲ ವಫ್ಗೆ ಮಾಡ್ತಾವ್ರೆ, ಬಾಸುಗೆ ಮಾಡಿಬಿಟ್ಟವ್ರೆ ಅಂತ. ಯಾವುದೋ ಒಂದು ಗೋಯಿನಹಳ್ಳಿ ಅಂತ ಯಾವುದೋ ಊರು, ಅವರು ಪೇಪರಲ್ಲೆಲ್ಲ ಟಿವಿಯಲ್ಲೆಲ್ಲ ಬಂದಿದೆ, 1200 ಎಕರೆ ರೈತರ ಆಸ್ತಿ ವಫ್ಗೆ ಬರ್ಕೊಳ್ಳೋ ಕೊಟ್ಟಿದ್ದಾರೆ. ಮೊನ್ನೆ DC ಅವರು ಹೇಳಿಕೆ ಕೊಟ್ಟರು, ಯಾವುದು ಆ ಥರ 1600 ಎಕರೆ ಯಾವುದು ಇಲ್ಲ, ಇರೋದೇ ವಫ್ ಆಸ್ತಿಯಲ್ಲಿ 11 ಎಕರೆ ಇರೋದು, ಇದು ಯಾವುದು 1200 ಎಕರೆ ಇಲ್ಲ ಅಂತ, 1200 ಎಕರೆ ಇಲ್ಲ ಅಂತ. ಏನಿಗೆ ಈಗ ಅದಕ್ಕಿಂತ ಮುಂಚೆ ಏನಕ್ಕೆ ಗೊಂದಲಾಗಿಲ್ಲ. ಅದಾದಮೇಲೆ ನಾನು ಧಾರವಾಡಲ್ಲಿ ಮಾಡಿದೆ. ನಮ್ಮ ಇವರು ಬೆಲ್ಲದವರು ಇದ್ರು DC ಮೀಟಿಂಗಲ್ಲಿ. ಬೆಲ್ಲದವ್ರು ಕೇಳಿ ಹೆಂಗಾಯ್ತಂತ, ನಾವು ಯಾರಿಗೂ DC ಅಧಿಕಾರಿಗಳಿಗೆ ಯಾರನ್ನ ಸರ್ಕಾರ ಇರಲಿ, ಯಾರು ಮಂತ್ರಿ ಇದ್ಕೊಂಡು ಸೂಚನೆ ಕೊಡೋಕ್ಕಾಗಲ್ಲ. ನಾಯಕರ ಆಸ್ತಿ ನನ್ ಮಾಡಿಬಿಡು, ಪೂಜಾ ಅವರವ್ರ ಆಸ್ತಿ ನನ್ ಮಾಡಿಬಿಡು, ತಿಪ್ಪೇಸ್ವಾಮಿ ಅವ್ರವ್ರ ಆಸ್ತಿ ನನ್ ಮಾಡಿಬಿಡು, ಇವ್ರದ್ದು ಬೋಸರಾಜ್ ಅವ್ರ ಆಸ್ತಿ ಮಾಡೋಕ್ಕೆ ಸಾಧ್ಯನಾ? ಯಾರ್ದಾನ ಯಾರ ಆಸ್ತಿ ತಗೊಳಕ್ಕೆ ಸಾಧ್ಯನಾ ಹೇಳಿ, ನೀವು ಹೇಳಿ ಒಂದು ನಿಮಿಷ.
ಯಾರ್ದನ ಆಸ್ತಿ ಯಾರನ್ನ ತಗೊಳಕ್ ಸಾಧ್ಯನಾ? ಅದಕ್ಕನ್ನ ಕಾನೂನು ಇಲ್ವಾ? ಕಾನೂನು ಇಲ್ವಾ? ಈಗ ನಾನು ಹೇಳ್ದಂಗೆ ನಿಮ್ಮ ಕಾಲದಲ್ಲೇ ನೋಟಿಸ್ಗಳು ಹೋಯ್ತು. ಹೆಚ್ಚಿನ ನೋಟಿಸ್ ಯಾರ ಕಾಲದಲ್ಲಿ ಹೋಗಿರೋದು? BJP ಕಾಲದಲ್ಲಿ ಅಂತಾನೆ. ನಾನು ಪದ್ಧತಿ ಶುರು ಮಾಡ್ದೆ, ಅದು ನಾನು ಶುರು ಮಾಡಿದ ಪದ್ಧತಿನ ನಾರಾಯಣ ಸ್ವಾಮಿ ಅವರೇ ತಾವು ಹೇಳ್ಬೇಕಾಗ್ತದೆ. ನಾನು ಪದ್ಧತಿ ಮಾಡಿದ ಆವತ್ತಿಂದ ಬರ್ತಾ ಇರೋದು, ಹಿಂದಿನಿಂದ 60-70 ವರ್ಷದಿಂದ ಈ ಪದ್ಧತಿ ಬರ್ಕೊಂಡು ಹೋಗ್ತದೆ. ನಾನು ಉದಾಹರಣೆ ಕೊಟ್ಟಿದ್ದು 10 BJP ಸರ್ಕಾರ 2008ರಿಂದ ಇಟ್ಕೊಂಡು 2013ರವರೆಗೂ BJP ಸರ್ಕಾರ ಇತ್ತು, 2019 ಹಿಡ್ಕೊಂಡು 23ರವರೆಗೂ BJP ಸರ್ಕಾರ ಇತ್ತು. ಅವ್ರ ಅವಧಿಯಲ್ಲಿ ಏನಾಯ್ತು? ಅದಕ್ಕಿಂತ ಮುಂಚೆ ಜನತಾದಳ ಸರ್ಕಾರ ಇತ್ತು, 2-3 ಬಾರಿ ಜನತಾದಳ ಸರ್ಕಾರ ಇತ್ತು. ರಾಮಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದರು, ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದರು, ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ರು. ಆ ಟೈಮಲ್ಲೆಲ್ಲ ಪದ್ಧತಿ ಅದು.
ಒಂದ್ ನಿಮಿಷ ಈಲ್ಡ್ ಆಗ್ತೇನೆ.
ನಾನು ಒಂದು ನಿಮಿಷ, ನಾನು ಕಂಪ್ಲೀಟ್ ಆಮೇಲೆ ಹೇಳ್ಕೊಳ್ಳಿ ನೀವು ಪ್ಲೀಸ್, ನಾನು ಬರ್ತೀನಿ, ನಾನು ಒಂದೊಂದಾಗಿ ಹೇಳ್ತೀನಿ.
ಆಮೇಲೆ ಈ ಕಡೆ ಮಾತಾಡಿ.
ಆ ಟೈಮಿಂದ ಇದು ಪದ್ಧತಿ ಮಾಡ್ಕೊಂಡು ಬಂದಿದ್ದು. ಆಮೇಲೆ ಯಾವುದನ್ನ ದೇವಸ್ಥಾನ ಈಗ ಉದಾಹರಣೆ ವಕ್ಫ್ ಬೋರ್ಡಲ್ಲಿ ದೇವಸ್ಥಾನ ಭಾಳ ಹಿಂದೆ ಕಟ್ಬಿಟ್ಟಿದ್ದಾರೆ. ಇವಾಗ ತಗೊಳಕ್ ಸಾಧ್ಯನಾ ಸನ್ಮಾನ್ಯ ಅಧ್ಯಕ್ಷರೇ? ನಾವು ತಗೊಳ್ಳಲ್ಲ, ಯಾವ ಕಾರಣಕ್ಕೂ ತಗೊಳ್ಳಲ್ಲ. ನಿಮ್ಮಂಗೆ ನಾವಿಲ್ಲ. ಎಲ್ಲೋ ಮಸೀದಿ ಯಾವುದೋ ಹಿಂದಿನ 200 ವರ್ಷದಲ್ಲಿ ಅದು ಹಿಂದೂರು ಶಿವಲಿಂಗ ಇತ್ತು, ಅದು ಮಸೀದಿ ಕಟ್ಬಿಟ್ಟವ್ರು ಅಂತ ನೀವುಗಳು ಕ್ಲೈಮ್ ಮಾಡ್ತೀರಾ. ನಾವು ಮಾಡಕ್ ಹೋಗಲ್ಲ. ಫಸ್ಟ್ ಆಗಿ ಹೇಳ್ತಾ ಇದ್ದೀನಿ ನಾನು, ಮಂತ್ರಿಯಾಗಿ ಫಸ್ಟ್ ಆಗಿ ಹೇಳ್ತಾ ಇದ್ದೀನಿ. ಹಂಗೆ ದೇವಸ್ಥಾನ ಏನಾರ ಒಬ್ಬ ಜಾಗದಲ್ಲಿ ಕಟ್ಟಿದ್ರು ನಾವು ಅದಕ್ಕೆ ಮುಟ್ಟಕ್ ಹೋಗಲ್ಲ, ಮುಟ್ಟಕ್ ಹೋಗಲ್ಲ, ನಾವು ಬಿಡಲ್ಲ ರೀ.
ಮುಟ್ಲಿ ಬಿಡಲ್ಲ.
ಅಲ್ಲ,
ನೀವೇನ್ ಮಾಡೋದು? ನಾವು ಬಿಡಲ್ಲ, ನಾವು ಬಿಡಲ್ಲ ರೀ. ನೀವೇನ್ ಮಾಡ್ತೀರಾ?
2000 ಮಸೀದಿ ಕಟ್ಟಿದ್ದೀರಾ, ದೇವಸ್ಥಾನ ಹೊಡೆದು.
ಕೂತ್ಕೊಳ್ರಿ. ನೀವೆಲ್ಲ ರಾಜಕೀಯ ಮಾಡಕ್ಕೆ ಭಾಷಣ ಮಾಡಬೇಡಿ, ಬೈ ಹಾಟ್ ಮಾಡ್ರಿ. ಏನಾರು ಮಾಡಂಗಿದ್ರೆ ಹೃದಯದಿಂದ ಮಾಡ್ರಿ,
2000 ಮಸೀದಿ ಕಟ್ಟಿದ್ದೀರಾ,
ಏಯ್,
ಹೃದಯದಿಂದ ಮಾಡ್ರಿ.
ದೇವಸ್ಥಾನ ಹೊಡೆದು.
ಕುತ್ಕೊಂಡು ಮಾತಾಡಬಾರ್ದು.
ನಾವು ಯಾವುದು ಆ ಥರ ಮುಟ್ಟಕ್ಕೆ ಹೋಗಲ್ಲ.
ಯಾಕೆ ಕುತ್ಕೊಂಡು ಏನು ಕುತ್ಕೊಂಡು ಮಾತಾಡ್ಬೇಕು?
ಇನ್ನೊಂದು ಏನು ಮಾಡ್ತಾರೆ, ರೈತರ ಜಾಗ ತೊಗೊಂಡ್ಬಿಡ್ತವ್ರೆ, ರೈತರ ಜಾಗ ಕಬ್ಜಾ ಮಾಡ್ಬಿಡ್ತವ್ರೆ. ರೈತರು ಅನ್ನದಾತರು, ಅನ್ನ ಕೊಡ್ತಾರೆ ಅನ್ನದಾತರು, ಅವ್ರು ತೊಂದರೆ ಕೊಡೋದು ನಾವಾ? ಕಾಂಗ್ರೆಸ್ ಪಕ್ಷನ? ಯಾವ ಕಾರಣಕ್ಕೂ ಇಲ್ಲ, ಯಾವ ಕಾರಣಕ್ಕೂ ಇಲ್ಲ. ನಾವು ಲೀಗಲ್ ಕೊಡಿ. ನೀವು ಹೇಳ್ತಾ ಇದ್ದೀರಾ 21,000 ಅಂತ ಮೊನ್ನೆ ಅಧ್ಯಕ್ಷರಿಗೆ ಪತ್ರ ಬರೆದಿದ್ದೀರ ತಾವು, 21,000 ಎಕರೆ ವಕ್ಫ್ ಬೋರ್ಡ್ ಅವ್ರು ತಗೊಂಡಿದ್ದಾರೆ ಅಂತ. ಹಾಗೆ ಸ್ವಾಮಿ ದಾಖಲೆ ಕೊಡಿ ಸ್ವಾಮಿ. ನಾನಿದ್ದೀನಿಲ್ಲ ಮಂತ್ರಿ, ನಾನು ಇಲ್ಲೇ ಇದ್ದೀನಿಲ್ಲ. ಒಂದು ಉದಾಹರಣೆ ತೋರಿಸಿ ನನಗೆ, ಯಾವ್ದನ ರೈತರ ಜಾಗ ತಗೊಂಡಿರೋದು ಒಂದು ಉದಾಹರಣೆ ದಾಖಲೆ ಸಮೇತ ಕೊಡಿ. ಇಂಥವ್ರು ಇತ್ತು, ಇಂಥವ್ರಾಯಿತು. ಆಮೇಲೆ ಇವ್ರು ಹೇಳಿದ್ರು, ಪೂಜಾರವರು ಒಂದು ಭಾಳ ಚೆನ್ನಾಗಿ ಮಾತು ಹೇಳಿದ್ರು. ಯಾವುದೋ 809 ನಗರ ಯಾವ ಗ್ರಾಮದಲ್ಲಿ, ಯಾವುದೋ ಗ್ರಾಮದಲ್ಲಿ 828 ಎಕರೆನೋ ವಫ್ ಅಂತ ಎಲ್ಲೋ ಬರ್ತಾ ಇದೆ ಅಂತ. ಆಯಿತು, ವಫ್ ಅಂತ ಬರ್ತಾ ಇದೆ ಅಂತ. ಯಾವಾಗ ಆಗಿದ್ದದು? ನನ್ನ ಕಾಲದಲ್ಲಿ ಆಯ್ತಾ? ಮತ್ತೆ ನೋಡ್ಕೊಳ್ಳಿ, ಚೆಕ್ ಮಾಡಿ ಅದು. ಒಂದು ನಿಮಿಷ ಪೂಜಾರ್ ಸರ್, ಪೂಜಾರ್ ಸರ್, ಒಂದು ನಿಮಿಷ, ಇದು ಚೆಕ್ ಮಾಡ್ಕೊಳ್ಬೇಕು.
ಬೇಡ ಬೇಡ, ಯಾರು ಮಾತಾಡಬೇಡಿ.
ಇನ್ನು ಈಗ ಇಲ್ಲ ಹೇಳಿದ್ರಲ್ಲ, ಈಗ ನಮ್ಮ ಅವಧಿಯಲ್ಲಿ ನಾನು ವಫ್ ಅದಾಲತ್ ಮೇಲೆ ಆಯ್ತಾ, ಹಿಂದೆಯಿಂದ ಮಾಡ್ಕೊಂಡು ಬರ್ತಾರೆ ಸಭೆ.
ನಿಮ್ಮ ಈ ಕಡೆ ಮಾತಾಡ್ರಿ.
ನಾನು ಹೇಳಿಲ್ವಾ, 1,28,000 ಚಿಲ್ಲರೆ ಜಾಗ ವಫ್ ಆಸ್ತಿ ದಾನಿಗಳು ದಾನ ಮಾಡಿರೋದು, ಅದ್ರಲ್ಲಿ ಉಳ್ಕೊಂಡಿರೋದೇ 20,000 ಎಕರೆ. ನಾನಿದು ವಫ್ ಅದಾಲತ್ ಮಾಡಿಬಿಟ್ಟು ಈ ಪ್ರೈವೇಟ್ ಎನ್ಕ್ರೋಚ್ಮೆಂಟ್ ಯಾರಿದಾರಲ್ಲ ಅವ್ರನ್ನ ತೆಗೆಯಕ್ಕೆ ಕೊಟ್ಟಿದ್ದು ನಾನು. ಯಾವ ರೈತರ ತೊಂದರೆ ಕೊಡೋಕ್ಕಿಲ್ಲ, ಯಾವ ದೇವಸ್ಥಾನನೂ ಮುಟ್ಟಂಗಿಲ್ಲ ನಾವು. ದಯಮಾಡಿ ನೀವು ಅರ್ಥ ಮಾಡ್ಕೊಳ್ಬೇಕು. ಅದ್ರ ಜೊತೆ ತಿಪ್ಪೇಸ್ವಾಮಿಯವರು ಭಾಳ ಇನ್ನೊಂದು ಚೆನ್ನಾಗಿ ಒಳ್ಳೆ ಮಾತನ್ನ ಅಂದರು.
ಕಾಂಪ್ಲೆಕ್ಸ್ಗಳು ಕಟ್ಬಿಟ್ಟವ್ರೆ. ಅದೇ ಇದು ವಕ್ಫ್ ಆಸ್ತಿ ಎನ್ಕ್ರೋಚ್ಮೆಂಟ್ ಇದೆಯಲ್ಲ, 17,000 ಎಕರೆ ಏನು ವಕ್ಫ್ ಪ್ರಾಪರ್ಟಿ ಅಂತ ಎನ್ಕ್ರೋಚ್ಮೆಂಟ್ ಇದೆ ಅಂತ ಹೇಳ್ದಲ್ಲ, ಅದಲ್ಲಿರೋದು ವಕ್ಫ್ ವರ್ಸ್ ಮುಸ್ಲಿಮೇ 95%. ಅಧ್ಯಕ್ಷರೇ, 95% ಇರೋದು ಎನ್ಕ್ರೋಚ್ಮೆಂಟ್ ಇರೋದು ಮುಸಲ್ಮಾನ್ದೇ. ವಕ್ಫ್ ಬೋರ್ಡ್ ವರ್ಸ್ ಮುಸ್ಲಿಂ ಎಲ್ಲೋ ಒಂದು 5%, 5% ಇಲ್ಲ ಅಂತೀನಿ ನಾನು, 5% ಇಲ್ಲ, ಬಹಳ ಸಣ್ಣ ಇದಲ್ಲಿದೆ. ಡಿಸ್ಪ್ಯೂಟ್ ಇರೋದು ವಕ್ಫ್ ವರ್ಸ್ ಮುಸಲ್ಮಾನ್ ಕಟ್ಬಿಟ್ಟವ್ರೆ. ಈಗ ಆಸ್ತಿ ದಾನಿಗಳು ಏನು ದಾನ ಮಾಡ್ತಾರೆ? ಅವ್ರ ಮಕ್ಕಳು ಇಲ್ವಾ? ಅವ್ರ ಹೆಂಡತಿ ಮಕ್ಕಳು ಇಲ್ವಾ? ಅವ್ರ ಕಡೆ ಸಂಬಂಧ ರಿಲೇಷನ್ಗಳು ಇಲ್ವಾ? ಅದು ಬಿಟ್ಟು ಏನು ದಾನ ಮಾಡ್ತಾರೆ? ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ದಾನ ಮಾಡಿರೋದು. ಅವ್ರ ಕುಟುಂಬದಲ್ಲಿ ಯಾರ್ದಾನ ಕೊಡ್ಕೊಂಡು ಬರ್ತಾರೆ. ಅವ್ರ ಹೆಂಡತಿ ಕಡೆಯವ್ರು ಇರ್ತಾರೆ, ತಂದೆಯವ್ರ ಕಡೆಯವ್ರು ಇರ್ತಾರೆ, ತಾಯಿ ಕಡೆಯವ್ರು ಇರ್ತಾರೆ. ಅದು ಬಿಟ್ಟು ಯಾರಿಗೆ ದಾನ ಮಾಡ್ತಾರೆ? ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ಮಾಡ್ತಾರೆ. ಈಗ ಮುಜರಾಯದಲ್ಲಿ ಎಷ್ಟು ಎಕರೆ ಇದೆ? 36,000. ಎನ್ಕ್ರೋಚ್ಮೆಂಟ್ ಎಷ್ಟಾಗಿದೆ ಮಾಹಿತಿ ಇದೆಯಾ ತಮ್ಮ ತಾವು ಯಾರಿಗಾನ? ಇಷ್ಟೆಲ್ಲ ಮಾತಾಡ್ತೀರಲ್ಲ, ಮುಜರಾದಲ್ಲಿ ಎನ್ಕ್ರೋಚ್ಮೆಂಟ್ ಆಗಿರೋದು ಮಾಹಿತಿ ಇದೆಯಾ? 840 ಎಕರೆ ಚಿಲ್ಲರೆ ಎನ್ಕ್ರೋಚ್ಮೆಂಟ್ ಆಗಿದೆ ಮುಜ್ರೆದಲ್ಲೂ. ಮುಜ್ರೆ ಅಂದ್ರೇನು? ದೇವರ ಆಸ್ತಿ ಅಂತೀವಿ. ವಫ್ ಅಂದ್ರೆ ಏನು ಆಸ್ತಿ? ಅದು ದೇವರಂದ್ರೆ ನಾವು ಅಲ್ಲ ಅಂತೀವಿ. ಯಾರ ಆಸ್ತಿ ಅದು? ಮುಜ್ರೆಗೆ ಏನಂತೀವಿ ನಾವು? ದೇವರ ಆಸ್ತಿ ಅಂತೀವಲ್ಲ. ದಾನ ಮಾಡಿ, ಅದು ದಾನ ಮಾಡಿರೋ ದಾನಿಗಳು. ಮುಜ್ರೆ ಅಂದರೆ ಅಲ್ಲಿ ದೇವರ ಆಸ್ತಿ ಅಂತೀವಿ ನಾವು, ಅಲ್ಲನ ಆಸ್ತಿ ಅಂತೀವಿ, ಎರಡೂ ಒಂದೇ ತಾನೇ. ಈ ಥರ ದಾನಿಗಳು ದಾನ ಮಾಡಿರೋದು. ಆ ಹಿನ್ನೆಲೆಯಲ್ಲಿ ನಾನು ವಕ್ಫ್ ಅದಾಲತ್ ಮಾಡಿರೋದು. ಅದು ಬಿಟ್ಟು ಬೇರೆ ನಾನು ಇದ್ದಿಲ್ಲ. ಆಮೇಲೆ ನಿಮ್ಮ ಕಾಲದಲ್ಲಿ ಹೇಳಿದ್ದೀನಿ ನಾನು. ಅದಾದಮೇಲೆ ಸನ್ಮಾನ್ಯ ಅಧ್ಯಕ್ಷರೇ, ಆಯ್ತಪ್ಪ, ಇಷ್ಟೆಲ್ಲ ಮಾತಾಡ್ತಾರಲ್ಲ ಇವರು. ನೋಟಿಸ್ಗಳು 4/1/2010ರಲ್ಲಿ ಇವ್ರು ಹೇಳಿ, ಉಮಾಶ್ರೀ ಹೇಳಿದರೆ ರಿಪೀಟ್ ಮಾಡೋಕೆ ಹೋಗಲ್ಲ, ಏನಂತ ತಿರ್ಗಾ ನಾನು ರಿಪೀಟ್ ಮಾಡೋಕೆ ಹೋಗಲ್ಲ ಅದು. ಅದಾದಮೇಲೆ ಟೋಟಲ್ 8 ನೋಟಿಸ್ BJP ಸರ್ಕಾರದಲ್ಲಿ, BJP ಅವಧಿಯಲ್ಲಿ 4 ವರ್ಷದಲ್ಲಿ 6 ನೋಟಿಸ್ಗಳು ಕೊಡ್ತಾರೆ. ಏನೇನು ಅದು ಒಂದು 2010ರಲ್ಲಿ ಉಮಾಶ್ರೀ ಅವರು ಹೇಳೋ ಅದ್ರ ಬಗ್ಗೆ ಹೇಳಲ್ಲ. 29/5/2010ರಲ್ಲಿ ಸರ್ಕಾರದಿಂದ ಆದೇಶ ಕಾಪಿ ಇದೆ. ನಾನು ಬಾಯಿ ಮಾತು ಹೇಳ್ತಾ ಬರ್ಕೊಂಡು ಹೇಳ್ತಾ ಇಲ್ಲ, ಇದು ಕೊಡ್ತೀನಿ ಎಲ್ಲ. ರಿಪ್ಲೈ ಮಾಡುವಾಗ ಮನೆ ಕೃಷ್ಣ ಬೈರೇಗೌಡರು ರಿಪ್ಲೈ ಮಾಡ್ತಾರೆ, ಎಲ್ಲರಿಗೂ ಒಂದೊಂದು ಕಾಪಿನೂ ಕೊಡ್ತೀನಿ ನಾನು. ಬರೀ ಬಾಯಿ ಮಾತು ಹೇಳ್ತಾ ಇಲ್ಲ ನಾನು, ದಾಖಲೆ ಸಮೇತ ಹೇಳ್ತಾ ಇರೋದು. ದಾಖಲೆ ಸಮೇತ ನೋಡಿ, ಆದೇಶ ಕಾಪಿ ಇದೆ. 29/5/2010ರಲ್ಲಿ ಸರ್ಕಾರದಿಂದ ಆದೇಶ ಮಾಡ್ತಾರೆ. ಏನಂತ? Direction issue to the chief secretaries, direction to the all DC, SP, AC, take step for removal encroachment of Waqf property and make khata. ಏನು ಹೇಳ್ತೀರಿ ಸ್ವಾಮಿ? ಹಾಂ, ನಾವೇನು ಮಾಡಿರೋದು? ನಾವೇನು ಮಾಡಿರೋದು?